ಒಳ್ಳೆ ನೆನ್ಪಿಟ್ಟಿನಿ ದೀಪ, ಎಣಸಿನಿ ಎಣಸಿನಿ, ಇವೆಲ್ಲ ಎಣಸ್ತೀನಿ, ಎಣಿಸ್ಕೊಡ್ತೀನಿ.
ಪ್ರೇಮ್ ಕಹಾನಿ ಹೇ ಮುಷ್ಕಿಲ್ ದೋ ಲಫ್ಜೋं में.
ಇವಾಗ ಬಂದಾನ, ಬಾಕ್ಲ ಬಡ್ದಾನ. ಬಾಕ್ಲ ತೆಗಿತೀನಿ, ಮ್ಯಾಲೆ ನೋಡ್ತೀನಿ, ಯಾರು ಕಾಣಂಗಿಲ್ಲ. ಬಿಗ್ ಬಾಸ್ ಇನ್ನೇನು ಶುರು ಆಗಲಿದೆ. ಇದು ಒಂದು ಪಪ್ಪಿ ಕೊಡು ಮಗನೇ. ನಾನು ಆರವ ದೀಪ ಬರ್ತೀವಿ ನಿಮ್ಮ ಊರಿಗೆ, ನಿಮ್ಮ ಮನೆಗೆ. ಒಂದು 4 ದಿನ ಇಟ್ಕೋರಿ ನಮಗ. ಮತ್ತ ಮಾಡಿನಿ ಸಂತಿ, ಮುಂಜಾನೆ ಎದ್ದು ಓಡ್ಸಳ ನನ್ನ ಹೆಂಡ್ತಿ. ಒಂದು ಕೂಸಿನ ಬೆಳೆಸ್ಬೇಕಂದ ಅದಕ್ಕೆ ತಂದೆ ತಾಯಿಗೆ ಆ ಸ್ಥಾನ ಸುಮ್ ಸುಮ್ಮನೆ ಕೊಟ್ಟಿಲ್ಲ. ಆ ಥರ ಎಷ್ಟು ಹೆಣ್ಮಕ್ಳು ಒಂದಿರಬಾರ್ದು, ಎಷ್ಟು ಗಂಡ್ಮಕ್ಳು ಒಂದಿರಬಾರ್ದು. ಯಾಕೆ ಎಲ್ಲರ ಜೀವನನೂ ಚಂದೇ ಇರಲ್ಲ.
ಹೃದಯ ಏತಕ್ಕೆ ನಿನಗಿಲ್ಲ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಏನು ಪ್ರೀತಿ, ಏನು ನಯ, ಏನು ವಿನಯ, ಏನು ಗೌರವ, ಏನು ಸರಿ ದೂರ ಸರಿ. ಯಾವಾಗ ನೋಡಿದ್ರು ಬರೀ ಒಂದೇ ನೈಟಿ ಹಾಕೋತಾವ. ನಾನು ಯಾವಾಗ ನೋಡಿದ್ರು ಒಂದೇ ಐಟಿ ಇರಲಿ. ಏನು ಮಾಡಾಕತ್ತಿ? ಜಾಮೂನ್ ಮಾಡ್ದೆ ದೀಪ, ಜಾಮೂನ್ ಮಾಡ್ತಾಳ.
ಏ ಮತ್ ದಿನ ಒಂದೊಂದು ಹಾಕೋಬೇಕೆ? ದಿನ ಒಂದೊಂದು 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 ಹಾಕೋಬೇಕು.
ಇಲ್ಲ, ಅವ್ನು ಕುಟ್ರಿ ಒಂದೊಂದೊಂದೊಂದೊಂದೊಂದೊಂದು ಕುಟ್ರಿ ಒಟ್ಟಲ್ಲಿ ಒಂದೊಂದೊಂದೊಂದೊಂದೊಂದು 20 ಟಾಪ್ ಹಾಳಾಗ್ಯಾವ ಡುಮ್ಮಿ ಆಗಿದ್ದಕ್ಕೆ. ಮತ್ತೀಗ ಅವು ಈಗ ತಂದೀನಿ, ಈಗ ಅವು ನೀರಾಗ ಹಾಕ ನಾ ಊಟ ಇಟ್ಟ. ಕಾಟನ್ ಟಾಪ್ ತರಬಾರ್ದು, ಕಾಟನ್ ಟಾಪ್ ತಂದ್ರೆ ವೇಸ್ಟ್ ಹಾಕ. ಇರ್ಲಿ, ಇವಾಗ ಒಂದು ನೈಟಿ ನಡ್ಸು ಇನ್ನೊಂದು ವರ್ಷ ತೆಳಗಾಗ ಮಟ್ಟ ತೆಳಗಾಗಿಂದ.
ಮತ್ತು ಇವು ನಾ ಎಷ್ಟು ಮಂತ್ ಇದ್ದೆ ಅವಾಗ ತಂದಿದ್ದಲ್ಲ.
ಪ್ರೆಗ್ನೆಂಟ್ ಸಂಬಂಧ ಈ ನೈಟಿ ತೊಗೊಂಡಿದ್ದು.
ಹೌದು.
ಏನು ಮಾಡ್ತೀವಿ ಗೊತ್ತಾನು, ವಾಪಸ್ ತೆಳಗೆ ಹಾಕಿಲ್ಲ ಅವು ಟಾಪ್ ಅದಾವಲ್ಲ, ವಾಪಸ್ ರಿಯೂಸ್ ಮಾಡು ನೀನೇ. ಮತ್ತೆ ಯಾರಿಗಾರ ಯಾಕೆ ಕೊಡಕ್ಕೆ ಹೋತಿ, ಯಾರೂ ತೊಗೊಳಂಗೂ ಇಲ್ಲ, ಹುಟ್ಟಿದ್ದು ಕೊಡಬಾರ್ದು ಸುಮ್ಮನೆ ಪಾಪ ಅವರಿಗೂ. ಓಕೆ, ದೀಪ ಏನೋ ಜಾಮೂನ್ ಮಾಡ್ತಾಳಂತ, ಜಾಮೂನು ತಿನ್ನಿಸ್ತಾಳಂತ. ಅದಕ್ಕೆ ಸಿಹಿ ಸುದ್ದಿ ಐತಂತೇನ ಹೊಳ್ಳಿ ಬಂದು ಕೇಳ್ತೀನಿ ಏನು ಸಿಹಿ ಸುದ್ದಿ ಅಂತ. ಹೋಗಿ ಹಾಲು ತೊಗೊಂಬರ್ತೀನಿ, ಹೋಗಿ ಬಂದು ನಿಂತ್ಬಿಟ್ಲು. ನಡಿ, ಒಂದು ಲೈಟಾಗಿ ಒಂದು ಜಗಳ ಆಡಂಬ.
ಇದು ಏಲಕ್ಕಿ ತೊಂಬ ಹಂಗೆ.
ತರ್ತೀನಿ.
ಏಲಕ್ಕಿ ತಗೊಂಬಾ. ತರಕಾರಿ ಆಮೇಲೆ ತರ್ತೇನೆ, ಈಗ ತರ್ತೇನೆ.
ಉಮಾ, ಸಾಕು ಸಾಕಾಗೈತೆ ದೀಪ, ಹೋಗಿ ಒಬ್ಬ.
ರೊಟ್ಟಿ ಜೊತೆ ಪಲ್ಯಕ್ಕೆ ಏನಾರು ತೊಂಬ.
ನೀ ಬಂದು ತಗೋ ದೀಪ, ನಾ ಮನ್ಯಾಗ ಇರ್ತೀನಿ, ಇಲ್ಲೇ ಐತಿ ಗೈಸ್.
ಯಾಕೆ?
ನಡ್ಕೋತ ಹೋದ್ರೆ ಒಂದು 200 ಮೀಟ್ರ್ ಆಗಲ್ಲ.
ನಾನು ಹೋಗಿ
ಹ್ಞೂ, ವಾಕಿಂಗ್ ಆಗುತ್ತೆ, ದಪ್ಪ ಆಗಿ ತೆಳ್ಳಗೆ ಹಾಕಿ ನಡ್ಕೋತ ಹೋಗಿ ಬಾ. ನಾ ಏನೋ ನೋಡ್ಕೋತ ಕುಂದಿರ್ತೀನಿ.
ಅವಂಗ ಯಾರು ನೋಡ್ಬೇಕಲ್ಲಿ?
ಅದೇ ನಾನು ನೋಡ್ಕೋತ ಕುಂತಿರ್ತೀನಿ. ಏನು ಈ 4-4 ತಾಸು ಹೋತೆ, ಏನು ಒಂದು 15 ನಿಮಿಷ ಅರ್ಧ ತಾಸು ಆಗಲ್ಲ. ಆಯ್ತು, ಈಗ ಏನೇನು ತರ್ಬೇಕು ಅಷ್ಟು ತರ್ತೀನಿ. ಒಂದು ಲೈಟಾಗಿ ಒಂದು ಜಗಳ ಆಡೋಣ ಬಾ.
ಏನು ಜಗಳ?
ಏನು ಜಗಳ ಆಡ್ತಿ ಬಿಡ, ಏ ಬಿಡ, ಇರ್ಲಿ ಬಿಡ, ಏನು ಜಗಳ ಆಡ್ತಿ,
ಜಗಳ ಬಿಡ. ಬಿಡ. ಏ ಏನ್ ಬಿಡ, ಏ ಏನ್ ಬಿಡ.
ಜಗಳ ಆಡ್ತಿ. ಒಂದು ಏಟ್ ಹೊಡ್ಸ್ಕೊಂಡು ಹೋಗ್ತದೆ, ಎರಡು ಕೊಡ್ದು ಒಳ್ಳೆ ನೆನ್ಪಿಟ್ಟಿನಿ ದೀಪ, ಎಣಸಿನಿ ಎಣಸಿನಿ, ಇವೆಲ್ಲ ಎಣಸ್ತೀನಿ, ಎಣಿಸ್ಕೊಡ್ತೀನಿ.
ನಡೆ.
ಕೈ ಕೊಡು, ಕೈ ಪಟ್ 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 ಹೊಡಿತೀನಿ ನೋಡ.
ನಾ ಕೊಡ್ಬೇಕು.
51 101 ಆಯರಿ ಅದು ಬರ್ಲಾಣ. ಓಡಿ ಬಂದಾಳ. ಅದು ಏನಾಗ ಮಾಡಿದ್ ನಾ ಹೊಳ್ಳಿ ನೋಡಾಕತ್ತೀನಿ, ಆಗೈತಿಲ್ಲ ಅಂತ ಹೆಂಗ್ ಕಾಣಕತ್ತೀನಿ.
ನೀ ಅದಕ್ಕೆ ನೋಡ್ಬೇಕು, ನೀ ಅದಕ್ಕೆ ನೋಡ್ಬೇಕು, ನೀ ಅದಕ್ಕೆ ನೋಡ್ಬೇಕು, ನೀ ಅದಕ್ಕೆ ನೋಡ್ಬೇಕು.
ಚಾವಿ ತಂಬ ಹೋಗ. ಇವು ಪತ್ ಮುಡ್ಸ್ಕೊಳಕ್ ಬಂದಿ ಏನು? ಸುಮ್ ಲೈಟಾಗಿ ಜಗಳ ಆಡೋ ಬಂದೀನಿ ನಾನು, ಕರೆ ಕರೆ ಅಲ್ಲ.
ವಾಟರ್ ಬಿಡತ್ನಾ ಒಳಗಡೆ ತಗೊಂಡು.
ಹ್ಞೂ ಹೊಡಿ ಹೊಡಿ ದೀಪ, ಹೋಗು ಚಾವಿ ಕೊಡು, ಚಾವಿ ಚಾವಿ ಕೊಡು, ಚಾವಿ ಚಾವಿ ಕೊಡು, ಚಾವಿ ಕೊಡು, ಚಾವಿ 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 ಚಾವಿ.
ಮತ್ತು ಎದಕ್ಕೆ ಹೊಡಿ ಅನ್ಬೇಕು?
ಒಳಗೆ ನಿಂತು ಕೊಡಬಾರ್ದು, ಹೊರಗೆ ಬಂದು ಕೊಡು.
ನೀನೇ ಒಳಗೆ ಬರ್ಬೋದಲ್ಲ.
ಕೊಡೈ ಕೊಡು.
ಚಿಕ್ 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 ಅಲ್ಲೇ ವಿದ್ಯಾ.
ತಾ ಕಾಲು ಮುಗಿ, ತಳಗ ಬಗ್ಗ ಮುಗಿ. ಏಯ್ ಚಾವಿ ತೊಗೊಂಡು ತೂಸ್ ನೋಡ್ತೇನೆ. ಇರಲಿ, ಏಯ್ ಹೋಗಿ ಸುಮ್ಮ ಹುಡುಗಾಟ ಮಾಡಿದೆ. ಈಗ ಗೌರವ ಐತಲ್ಲ ಸಾಕು, ಹೋಗಲೇ ಹೋಗ.
ಗೌರವ ನಿಂದಿಗೂ ಇಲ್ಲಿ ಇರುತ್ತೆ ನಿನ್ ಗೌರವ.
ಓಹೋ ಆಯ್ತು, ಬರೋ ಮಟ್ಟ ಒಂದೆರಡು ಕೊಟ್ಟಿನಿ. ಹೋಗ ಹೋಗ ಹೋಗ.
ಇದು ತಂಬ ಪ್ರೇಮ ಬಕೆಟ್ ಬಕೆಟ್ ಫಸ್ಟ್ ಈಗ ಹೇಳಿ ನೋಡ, ವಿಡಿಯೋದಾಗ ಹೇಳಿ ನೋಡ, ಬರಂಗ್ ತಗೊಂಬರ್ಬೇಕು ನೋಡಿ ಹೇಳ್ತೀನಿ.
ಮತ್ತೇನ ಹುಡುಗ ಎದ್ದೇಳ್ತಾನೆ. ಏನು ತರ್ತೀನಿ ನಾವು. ಹ್ಞೂ ಆಯ್ತು ತರ್ತೀನಿ. ಹ್ಞೂ ಹೊಳ್ಳಿ ಬರೋ ಮಟ್ಟ ಹೊಳ್ಳಿ ಬಂದು ಕೊಡ್ತೀನಿ ನಿನಗೆ ಏಟ್ ಬಾಕಿ.
ಏನೇನು ತರ್ತೀಯ ಏನೇನು ತರ್ತೀಯ ಏನೇನು ತರ್ತೀಯ?
ಹಾಂ ಏ ಹೋಗಲಿ, ಏನು ತರಲ್ಲ, ಹಾಲು ತರ್ತೀನಿ ಅಷ್ಟೇ, ಹಾಲು ಅಷ್ಟೇ ತರ್ತೀನಿ.
ಹಾಲು ಏಲಕ್ಕಿ ತಗೊಂಬ ಮೇನ್.
ಹಾಲು ಏಲಕ್ಕಿ ಲವಂಗ.
ಲವಂಗ ಯಾರು ತಗೊಂಬ?
ನೀ ಅಂದೆಲ್ಲ ಹಾಲು ಏಲಕ್ಕಿ ಮತ್ತು
ಹಾಲು ಏಲಕ್ಕಿ ಅಷ್ಟೇ. ಕಾಯಿಪಲ್ಯಕ್ಕೆ ಏನಾರು ಸಂಜಿಗೆ ಪಲ್ಯಕ್ಕೆ ಏನಾರು ತಗೊಂಬ.
ಹಾಂ ಕಾಯಿಪಲ್ಯಕ್ಕೆ ನಾಳೆ ಸಂಜೆಗೆ ನೋಡಮ್ಮ. ಯಾರೋ ಒಂದು ಗಾಡಿ ಬರೋವಲ್ತು, ಅದು ಬಂದಿಂದ ಅವನಿಗೆ ಹಾಕೊಂಡು ನಡ್ಕೋತ ವಾಕಿಂಗ್ ಮಾಡ್ಕೋತ ಹೋಗ್ಬೇಕನ್ನಾಗತ್ತಿ.
ಪ್ರೇಮ, ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್
ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್
ಚಾಕ್ಲೇಟ್,
ಸರಿ ಅಷ್ಟೇ. ಹಾಂ ಏನು
ಒಂದು ಹನಿ ಕೇಕ್ ಅಷ್ಟೇ.
ಹಾಂ ಇಂಥವು ತಿಂದು ನೀನು.
ಹನಿ ಕೇಕ್.
ಹನಿ ಹನಿ ಕೂಡಿದ್ರೆ ಮನಿ. ಗೈಸ್, ನಮ್ಮ ಮನೆ ಬಾಜು ಲೀಸ್ಗೆ ಹೇಳಿದ್ವಲ್ಲ, ಆ ಮನೆಗೆ ಬಂದಾರ. ಇವಾಗ ಬಂದಾನ, ಬಾಕ್ಲ ಬಡ್ದಾನ. ಬಾಕ್ಲ ತೆಗಿತೀನಿ, ಮ್ಯಾಲೆ ನೋಡ್ತೀನಿ ಯಾರು ಕಾಣಂಗಿಲ್ಲ. ಒಂದು ವರ್ಷ ನಾವು ಅದಾನ ಓಡಾಡ್ತಾನೆ, ಎಲ್ಲ ಮಾಡ್ತಾನೆ ನೋಡ್ರಿ.
ನಮ್ಮ ಮಾರಗ್ ನೋಡಕ.
ಓಡಾಡ್ಸ್ಲೇ ಅವನಿಗೆ?
ಹಾಂ, ಒಂದು ವರ್ಷ ಆಯ್ತಂತಿದು ಪಾಪಗ ನೋಡ್ರಿ.
ಒಂದು ವರ್ಷ ನಾವು ಅದಾನ ನೋಡ್ರಿ, ಓಡಾಡ್ತಾನ. ಬಾ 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 ಬಾ.
ಪರ್ಫೆಕ್ಟ್ ನಡೀತಾನ ಆ ಕಡೆ ಈ ಕಡೆ ಜವಲಿಲ್ಲ.
ಪಾಪು ಏನು ಮಾಡಾಕತ್ತೈತಿ ನೋಡ್, ಬಾ
ಆಟ ಆಡ್ಬಾ ತಮ್ಮನ ಜೊತೆ ಆಟ ಆಡು.
ಬಾ ಬಾ. ಎಲ್ಲ ಓಡಾಡ್ತಾನ, ಆ ಕಡೆಯಿಂದ ಆ ಕಡೆ, ಈ ಕಡೆ ಬರ್ತಾನೆ, ಈ ಕಡೆಯಿಂದ ಆ ಕಡೆ ಬರ್ತಾನೆ. ಯಾರು ಬಂದ್ರು ನೋಡಿ, ಇನ್ ನೋಡಿ ಯಾರು ಬಂದ್ರು, ಯಾರು ಬಂದ್ರು ನೋಡು.
ಮಮ್ಮಿ.
ಹಿಂಗ್ ಡೋರ್ ನಾಕ್ ಮಾಡಿ ಕೆಳಗಿನ ತನಕ ನಾ ಮ್ಯಾಲ ನೋಡ.
ಎಲ್ಲ ದಾಟ್ತಾನ ಒಳಗ.
ಎಸ್ ದೀಪಾ ಜಾಮೂನ್ ಮಾಡಾಕ ಸಕ್ರೆ ಪಾಕ, ಇವು ಗುಂಡನು, ಇವೇನು ಜಾಮೂನು ಮಿಕ್ಸ್ಲೆ ಗುಂಡ ಕಲಿಸಿ ಇಟ್ಕೊಂಡಾಳ. ಎಷ್ಟಾಗ್ಯಾವ ನೋಡ್ರಿ, 5, 10, 15, 20, 25, ಎಷ್ಟಾಗ್ಯಾವ? 25, 26 ಆಗ್ಯಾವ. ನಂದೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ. ಇವ ನನ್ನ ಕಡೆ ನಿಂದ್ರವಲ್ಲ, ಸುಮ್ಮನು ಇರವಲ್ಲ. ಅದಕ್ಕೆ ನಾನು ಕೆಲಸ ಮುಗಿಸೋ ಮಟ್ಟ ದೀಪ ಎತ್ಕೊಂಡಿನಿ. ಅದ್ರ ಸಂಬಂಧ ಅದನ್ನು ಅಲ್ಲಿಗೆ ಅರ್ಧಕ್ಕೆ ಬಿಟ್ಟು ಈ ನನ್ನ ಮಗನ ನೋಡ್ಕೊಳಕ್ಕೆ ಬಂದಾಳ. ನಾವು ಒಂದು ಅರ್ಧ ತಾಸೊಳಗೆ ಸಿಗ್ತೀನಿ ವಾಪಸ್. ಜಾಮೂನು ರೆಡಿ ಆಗ್ಯಾವು, ಏನಿದ್ರು ಟೇಸ್ಟ್ ಮಾಡೋದು ಬಾಕಿ. ಓ ಆಯ್ತು ಆಯ್ತು ರೀ ಅವರ, ಆಯ್ತು ರೀ. ಅಲ್ಲಿಂದ ಸೌಂಡ್ ಕೊಡ್ತೀರಲ್ರಿ, ಆಯ್ತು ತಿನ್ನಲ್ಲ. ಸುಡ್ತಾವ ಅಂದ್ಯಾ? ತಿನ್ಬೇಡ ಅಂದಂಗೆ ಆಯ್ತು ನನಗೆ.
ಇಲ್ಲ, ಸುಡ್ತಾವ ಈಗ ಹಾಕಿನಿ ಇಲ್ಲ.
ಸುಡ್ತಾವ? ಹ್ಞೂ, ಚುರ್ತಾವನು ಚುರ್ತಾವನು. ಅಯ್ಯೋ ಹುಚ್ಚು ಇಕ್ಕೊಂಡು ನಾನು.
ಯಾಕ ಚಲೋ ಆಗ್ಯಾವ? ಯಾಕ
ಇದು ಎಲ್ಲೈತವ್ರ ಪಾಕನೇ ಇಲ್ಲ.
ಪಾಕ ಬೇಡ, ಪ್ರತಿ ಸಲ ನಾನು ಪಾಕ ಹಿಡಿದು ಮಾಡ್ದೆ ನಾನು.
ಡ್ರೈ ಜಾಮೂನ್ ಏನಿದು?
ಹ್ಞೂ ಹ್ಞೂ
ಹಾಂ, ಏಯ್ ಏಯ್
ಹ್ಞೂ
ಎಷ್ಟು ಮಸ್ತಾಗ್ಯಾವ. ಆರವ ಮಕ್ಕೊಂಡಾನ. ನಾವು ಒಂದು ಸ್ವಲ್ಪ ನಿಮ್ಮ ಮುಂದೆ ಏನೋ ಒಂದು ಸ್ವಲ್ಪ ಶೇರ್ ಮಾಡ್ಕೋಬೇಕು, ಶೇರ್ ಮಾಡ್ಕೊಂಬ ಅದನ್ನು. ಜಾಮೂನ್ ತಿಂದ್ಬಿಡಮ್ ಫಸ್ಟ್. ಏನಮ್ಮ ನಿನ್ನ ಸ್ಟೈಲ್ ಅದು? ಏನದು ಸ್ಟೈಲ್? ಹಾಂ, ಏನು ಸ್ಟೈಲ್ ಮಗನೇ? ಸ್ಟೈಲ್ ಮಾಡೋದು ಕಲ್ತು ಬಿಟ್ಟಿ ಅಲ್ಲಿ ಮಗನೇ, ಸ್ಟೈಲು. ಹಾಂ, ಸ್ಟೈಲ್ ಮಾಡೋದು ಕಲ್ತಿ ಮಗನೇ. ಮನೆಯ ಹೋಮ್ ಥಿಯೇಟ್ರ್ ನೋಡ್ರಿ ಇಲ್ಲಿ. ಬಿಗ್ ಬಾಸ್ ಇನ್ನೇನು ಶುರುವಾಗಲಿದೆ. ಇದು ಹಿಂಗೆ ಆಟ ಕುಂತು ಕುಂತು ಸೊಂಟ ಬ್ಯಾನ್ ಆಗುತ್ತೆ, ಹಿಂಗೆ ಹೊಳ್ಳಕ್ಕಾಗಲ್ಲ. ಅದ್ರ ಸಂಬಂಧ ಶಿಸ್ತು ಮಕ್ಕೊಂಡು ನೋಡ್ತೀವಿ. ನಮ್ಮ ಅಣ್ಣರಿಗೆ ಬಿಡಕ್ಕೆ ಬರ್ತಾರೆ ಈಗ ಅವರು. ಬರ್ತಾರ ಬರಲ್ಲ? ಬರ್ತೀನಿ ಅಂದಿದ್ರೆ ಏನು ಮಾಡ್ತಾರೆ ಏನು ಗೊತ್ತಿಲ್ಲ. ಇದು ಮುಗ್ದಿಂದ ಟೈಮ್ ಉಳಿದ್ರ ಒಂದು ಪಿಕ್ಚರ್ ಭಾಳ ದಿನ ಆಯಿತು ಪ್ಲ್ಯಾನ್ ಮಾಡ್ಕೊಂಡು ಕುಂತೀವಿ. ಹಗಲತ್ತಂತೂ ಪಿಕ್ಚರ್ ನೋಡೋಕ್ಕಾಗಲ್ಲ, ಕೆಲಸ ಇವಂದು ಮನಿದು ಊಟ ಅಡುಗೆ ಆಗ್ಬಿಡ್ತಾವೆ. ಅದಕ್ಕೆ ಗೈಸ್, ಯಾವಾಗಾರ ಒಮ್ಮೆ ಟೈಮ್ ಫ್ರೀ ಸಿಗಲೇಬೇಕಂತಿಲ್ಲ, ಟೈಮ್ ನೀವು ಮಾಡ್ಕೋಬೇಕಾಗತ್ತೆ. ನಮ್ಗೆ ಟೈಮ್ ಸಿಗಾಗತ್ತಿಲ್ಲ ಎಂಜಾಯ್ ಮಾಡೋಕೆ, ಈ ಥರ ಫನ್ ಮಾಡೋಕೆ, ಚಿಲ್ ಮಾಡೋಕೆ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ಕೊಂಡು ಕೂತ್ರೆ ಟೈಮ್ ಇರೋಂಗಿಲ್ಲ. ಟೈಮು ನೀವು ಮಾಡ್ಕೋಬೇಕಾಗತ್ತೆ. ಅದ್ರಲ್ಲಿಪ್ಪ
ಹ್ಞೂ.
ಗುಡ್ ಮಾರ್ನಿಂಗ್ ಮಗನೇ, ಗುಡ್ ಮಾರ್ನಿಂಗ್. ಪಪ್ಪಾಗ ಒಂದು ಪಪ್ಪಿ ಕೊಟ್ಟು ಗುಡ್ ಮಾರ್ನಿಂಗ್ ಅಂತೇಳಿ. ಪಪ್ಪಾಗೆ ಕೊಡು ಪಪ್ಪಿ. ಕೊಡ, ಕೊಡು ಮಗನೇ. ಪಪ್ಪಾಗ ಒಂದು ಪಪ್ಪಿ ಕೊಡು ಮಗನೇ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಪಪ್ಪಿ ಕೊಟ್ಟ ನನ್ನ ಮಗ. ಇನ್ನೊಂದು ಕೊಡು, ಇನ್ನೊಂದು ಕೊಡು. ಅರೆ, ಇನ್ನೊಂದು ಕೊಡು, ಇನ್ನೊಂದು ಕೊಡು, ಇನ್ನೊಂದು ಕೊಡು. ಕೊಡ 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 ಕೊಡ. ಕೊಬ್ಬರಿ ಮಿಠಾಯಿ. ಕೊಡು ಮಿಠಾಯಿ, ಮಿಠಾಯಿ, ಕೊಬ್ಬರಿ ಮಿಠಾಯಿ. ನಾನೇ ಕೊಡ್ಸ್ಕೊತೀನಿ ತಡಿ. ಕೊಟ್ಟು ನೋಡ್ರಿ. ಇನ್ನೊಂದು, ಹಾಂ, ಇನ್ನೊಂದು. Good morning. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಣಿಯಂತೆ ನಿನ್ನ ಹೊತ್ತು ತಿರುಗಿಸಲೇನೆ.
ಸೌಂಡ ಇಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ಬಿಟ್ಟವನೆ ಅನ್ಸುತ್ತೆ. ಹಾಯ್. ಸುಸು ಮಾಡ್ದೇನಾ?
ನನ್ನ ಮೇಲೆ ಮಾಡ.
ಹಾ? ಅಲ್ಲಿ ಮಾಡ್ದೆ ಸುಸುನ? ನಿಮ್ಮ ಅಪ್ಪ ಅಮ್ಮನ್ ಮಾಡ್ದೇನಾ? ಗುಂಡ ಉಲ್ಟಾ ಆಗಲ್ಲ?
ಹಾಕನಕ್ಕ.
ಆಗ್ತೀಯಾ? ಉಲ್ಟಾಗಿ ಮುಂದಕ್ಕೆ ಹೋಗ್ತಾನಾ?
ಇಲ್ಲಕ್ಕ, ಹಿಂಗೆ ಎದ್ದು ನಿಂದ್ರ ತನಕ.
ಹಾ, ಇನ್ನು 5 4 ಅಲ್ವಾ? 6 ತಿಂಗಳು ತುಂಬಷ್ಟೊಳಗೆ ಮುಂದೆ ಹೋಗ್ತಾನೆ.
ಹೋಗ್ತಾನೆ.
ಬಾಯ್ ಗುಂಡ, ಧನಿಯಾ ಉರಿಬೇಕು. ನಾನು ಎದ್ದಾಗ, ನಾನು ನೀನು ಎದ್ದಾಗೆಲ್ಲ ನಾನು ಬಿಸಿ ಇರ್ತೀನಿ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ, ಎಲ್ಲಿಗೆ ಪಯಣ? ಮೆಂತ್ಯ ಪಲ್ಯ, ಕೊತ್ತಂಬರಿ, ಕರಿಬೇವು, ಟಮಾಟಿ, ಗಜ್ಜರಿ, ಬೀನ್ಸು, ಹಸಿಮೆಣಸಿನ್ಕಾಯಿ, ಹಾಲು, ಮೊಸರು, ನವರತ್ನ, ಅವಲಕ್ಕಿ ಬ್ಯಾಟು, ಜೀರಿಗೆ, ಸಾಸ್ವಿ, ಸಕ್ರಿ ಮತ್ತ ಮಾಡಿನಿ ಸಂತಿ, ಮುಂಜಾನೆದ್ದು ಓಡ್ಸೋಣ ನನ್ನ ಹೆಂಡ್ತಿ.
ಏನು ಮಾಡಲಿ ದೀಪ? ಗೈಸ್, ನಿಮ್ಮ ಊರಿಗೆ ಬರ್ತೀನಿ, ಯಾರ ಮನೆಗೆ ಬರ್ತೀನಿ, ಒಂದು 4 ದಿನ ಅಲ್ಲೇ ಇದ್ದು ಬರ್ತೀನಿ ಬಂದು. ಸಾಕಾಗೈತೆ ನನಗೆ. ದೀಪಾಗ ಒಬ್ಬಕ್ಕೆ ಬಿಟ್ಟು ಬರ್ತೀನಿ, ದೀಪ ಕರ್ಕೊಂಬರಲ್ಲ. ಎಲ್ಲರೂ ಕೂಡಿ ಹೋಗ್ಬಿಡಮ್ ನೋಡಿ. ಮೂರು ಜನ ಬರ್ತೀವಿ. ನಾನು, ಆರವ, ದೀಪ ಬರ್ತೀವಿ ನಿಮ್ಮ ಊರಿಗೆ, ನಿಮ್ಮ ಮನೆಗೆ. ಒಂದು 4 ದಿನ ಇಟ್ಕೋರಿ ನಮಗೆ. ಆರಾಮ ಮಸ್ತ್ ರೆಸ್ಟ್ ಮಾಡ್ತೀವಿ, ಊಟ ಮಾಡಿ ಹಾಕ್ತೀರಿ, ತಿಂತೀವಿ ಒಂದು 4 ದಿನ. ಆರಾಮಗಂತೂ ನಮಗೇನು ಕೊಡಲ್ಲ ನೀವು ಎತ್ಕೊಳಕ, ನೀವೇ ಎತ್ಕೋತೀರಿ. ಒಂದು 4 ದಿನ ಆರಾಮ ಫ್ರೀ ಆಗೈತಿ. ಹಂಗೆ ಅನಿಸ್ಬಿಟ್ಟೈತಿ ಈಗ. ಮನ್ಯಾಗ ಯಾರ ದೊಡ್ಡವ್ರಿದ್ರ ನೋಡ್ಕೊಳಕ, ಒಬ್ರು ಎತ್ಕೊಂಡ್ರೆ ಒಬ್ರು ಮಾಡಾಕ. ನಾ ಈ ಕಡೆ ಕೆಲಸಾನೂ ಮಾಡ್ಬೇಕು, ಮನೆ ಕೆಲಸಾನೂ ಮಾಡ್ಬೇಕು, ಅವನಿಗೂ ಎತ್ಕೋಬೇಕು. ದೀಪ ಮನೆ ಕೆಲಸ ಮಾಡ್ಬೇಕು, ಅವನಿಗೂ ಎತ್ಕೋಬೇಕು. ಹಿಂಗಾಗತ್ತೆ. ಅದ್ರ ಸಂಬಂಧ ಇಲ್ಲ, ದೀಪಾಗ ಎತ್ಕೊಂಡು ಮನೆ ಕೆಲಸ ಮಾಡೋದು ಏನೋ ಒಂದು ಇದು ಅನ್ಸಲ್ಲ. ನಾ ಎಲ್ಲ ಮಾಡ್ಬೇಕಲ್ಲ, ನನಗೆ ಒಂದು ಸ್ವಲ್ಪ ಜಾಸ್ತಿ ತ್ರಾಸಾಗೈತಿ. ಇಲ್ಲ, ನಿನಗೆ ತ್ರಾಸಾಗೈತೆ ಹೌದಿಲ್ಲ? ನನಗಿಂತ ದೀಪಾಗ ಭಾಳ ತ್ರಾಸಾಗೈತಿ.
ಇಬ್ರಿಗೂ.
ಇಲ್ಲ, ನಿನಗೆ.
ಇಬ್ರಿಗೂ, ನಿನಗೂ ನನಗೂ ಇಬ್ರಿಗೂ ಸಮ.
ಇದನ್ನ ಯಾಕೆ ಹೇಳಾಕತ್ತೀವಿ ಅಂದ್ರೆ, ಒಂದು ಕೂಸು ದೊಡ್ಡದು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಐತಿ. ತಂದೆ ತಾಯಿ ಸಣ್ಣವರಿದ್ದಾಗ ಅಂತಿರ್ತಾರೆ, ಈಗ ಗೊತ್ತಾಗಲ್ಲ ನಿಮಗೆ, ಒಂದು ಅಡೀರಿ ಗೊತ್ತಾಗತ್ತೆ. ಆ ನಮ್ಮ ಮಾತು ನನಗೆ ಒಳ್ಳೆ ಒಳ್ಳೆ ನೆನಪು ಬರುತ್ತೆ. ಸುಳ್ಳು ಯಾಕಂತ ಹಿಂಗೆ ಅಂತಿದ್ರೆ ನಾವು ಅವಾಗ ಮಜಾಕ್ ಅಂತ ತಿಳ್ಕೊತಿದ್ನಲ್ಲ. ಹಿಂಗೆ ಒಂದು ಕೂಸಿನ ಬೆಳೆಸ್ಬೇಕಂದ ಅದಕ್ಕೆ ತಂದೆ ತಾಯಿಗೆ ಆ ಸ್ಥಾನ ಸುಮ್ಮ ಸುಮ್ಮನೆ ಕೊಟ್ಟಿಲ್ಲ. ಭಾಳ ಅಂದ್ರೆ ಭಾಳ ಪವಿತ್ರವಾದ ಸ್ಥಾನ ಅದು. ಸುಮ್ಮ ಸುಮ್ಮನೆ ಯಾರ್ಯಾರಿಗೆ ಕೊಡಂಗಿಲ್ಲ ಅದು. ಅದು ಕಷ್ಟ ಹೆಂಗಾಗುತ್ತಂದ್ರೆ ಜೀವನ ಅಷ್ಟು ಕಷ್ಟಪಟ್ಟು ಬೆಳೆಸ್ತೀವಲ್ಲ, ಆವಾಗನೇ ತಂದೆ ತಾಯಿ ಅನ್ಸ್ಕೊಳಕ್ಕೆ ಸಾಧ್ಯ. ಮಕ್ಕಳು ದೊಡ್ಡ ಮಾಡಿದ್ಮೇಲೆ 20 ವರ್ಷ ಸಾಕಿ ಸಲುವಿ ಆಮೇಲೆ ಇದು ಅದು ಅಂತಾರಲ್ಲ, ಅವ್ರ ತ್ರಾಸು ಅವರಿಗೆ ಗೊತ್ತು. ಅದು ಅವ್ರ ಜಾಗದಾಗ ನಿಂತು ಯೋಚನೆ ಮಾಡಿದಾಗ ಗೊತ್ತಾಗತ್ತೆ ಅಂತಾರಲ್ಲ, ಈಗ ಅವ್ರ ಜಾಗದಾಗ ಇದ್ದು ಯೋಚನೆ ಮಾಡಾಕತ್ತೀವಿ. ನಿನ್ನೆ ಒಂದು ವಿಷಯ ಏನೋ ಹೇಳ್ಕೊಬೇಕಂದೆ ನಾನು. ಭಾಳ ಜನ ಕಮೆಂಟ್ ಹಾಕ್ತಿರ್ತೀರಿ ನಮಗೆ, ಭಾಳ ಚಂದ ಇರ್ತೀರಿ.
ಆ ಕಿಟಕಿ ಹಾಕೋಗ ಅದೇ ಸೌಂಡ್ ಬರತ್ತೆ.
ಯಾಕೆ ಭಾಳ ಜನ ಕಮೆಂಟ್ ಹಾಕ್ತಿರ್ತೀರಲ್ಲ, ಭಾಳ ಜನ ಆಶೀರ್ವಾದ ಐತೆ ನಮ್ಮ ಮೇಲೆ, ಭಾಳ ಚಂದ ಇರ್ತೀರಿ, ಹಿಂಗೆ ಇರ್ರಿ, ನೂರು ಕಾಲ ಸುಖವಾಗಿ ಬಾಳ್ರಿ.
ಬೆಡ್ರೂಮ್ ನನ್ ಕಿಟಕಿ.
ಭಾಳ ಭಾಳ ಆಶೀರ್ವಾದ ಇರ್ತಾವೆ. ಆಶೀರ್ವಾದದಿಂದ ನಾವು ಇನ್ನೂ ಚಲೋನೇ ಇರ್ತೀವಿ. ಬಟ್ ನಾವು ಒಂದು ಸ್ವಲ್ಪ ನೋಡಿದಾಗ ಹಿಂಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ರು, ಅವ್ರದ್ದಾಗಲಿ ಇನ್ನೊಂದು ಸ್ವಲ್ಪ ಹಿಂಗೆ ನೋಡಿದಾಗ ಏನಾಗತ್ತೆ, ಗಂಡ ಎಲ್ಲರ ಜೀವನದಾಗ ಇರಲ್ಲ ಇದು, ಒಂದು ಸ್ವಲ್ಪ ಜನ ಜೀವನದಾಗ ಈ ಥರ ಇರುತ್ತೆ. ಅವ್ರು ನೆನೆಸ್ಕೊಂಡಾಗ ನಮಗೂ ಯಾಕೆ ಅಂತ ಹಿಂಗೆ ಅನ್ಸುತ್ತೆ. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಎಲ್ಲರೂ ಚಂದ ಇರ್ತಾರೆ ಆಲ್ಮೋಸ್ಟ್. ಗಂಡ ಹೆಂಡತಿ ಅಂದಮೇಲೆ ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ ಪ್ರೀತಿ ಇದ್ದೇ ಇರ್ತಾರೆ. ಆದ್ರೆ ಒಂದು ಸ್ವಲ್ಪ ಜನ ಹೆಂಗಿರ್ತಾರಂದ್ರೆ, ನೋಡಿ ನಾನು ನೋಡ್ದಲ್ಲಿ ಹೇಳಾಕತ್ತೀನಿ, ಗಂಡ ಹೆಂಡ್ತಿ ಮೇಲೆ ರಗಡ್ ಪ್ರೀತಿ ಇರ್ತಾನೆ. ಆದರೆ ಹೆಂಡ್ತಿಗೆ ಯಾಕೆ ಗಂಡನ ಮೇಲೆ ಪ್ರೀತಿ ಇರಲ್ಲ, ಯಾಕೆ ಇಷ್ಟ ಇರಲ್ಲ ಗೊತ್ತಿಲ್ಲ. ಹಾಗೆ ಹೆಂಡ್ತಿ ಗಂಡನ ಮೇಲೆ ರಗಡ್ ಪ್ರೀತಿ ಇರ್ತಾಳೆ, ಆದರೆ ಗಂಡ ಹೆಂಡ್ತಿಗೆ ಸೇರ್ತಿರಲ್ಲ. ಯಾಕೆ ಹಿಂಗಂತ ಗೊತ್ತಿಲ್ಲ. ಎಲ್ಲ ಮದುವೆ ಆಗೋಕ್ಕಿನಾನು ಇಷ್ಟ ಪಡ್ಲಾರ್ದ ಮದುವೆ ಆಗಿರ್ತಾರೆ. ಏನು ಮದುವೆ ಆದಮೇಲೆ ಅವ್ರು ಇಷ್ಟ ಆಗಂಗಿಲ್ಲ, ಏನು ಮದುವೆ ಆಗಿ ಸ್ವಲ್ಪ ದಿನ ಆದಮೇಲೆ ಅವ್ರು ಇಷ್ಟ ಆಗಂಗಿಲ್ಲ, ಹೆಂಗೆ ಗೊತ್ತಾಗಲ್ಲ ಅದು. ಈಗ ಎಷ್ಟೇ ಕಷ್ಟಪಟ್ಟು ಹೆಂಗೆ ಲೈಫ್ ಪಾರ್ಟ್ನರ್ ಚಾಯ್ಸ್ ಮಾಡ್ಬೇಕಂದ್ರೆ ಮಾಡಿದ್ರೂ ಹಿಂಗೆ ಆತವ ಮುಂದೆ. ಅದಕ್ಕೆ ಯಾವತ್ತೂ ಹಂಗೆ ಮಾಡಬಾರ್ದಂತ ನನ್ನ ಒಂದು ಅನ್ನಿಸ್ತು ನನಗೆ ಆ ಥರ. ಈಗ ಅವ್ರ ಪಾಪ ಎಷ್ಟು ಕೊರಗ್ತಿರ್ಬೋದು ಅಂತ ಹಿಂಗಿರುತ್ತೆ. ಅದಕ್ಕೆ ಇದಕ್ಕೇನು ಹೇಳ್ತಿದ್ದೀಪ್ಪ?
ಏನು ಹೇಳಬೇಕು?
ಏನು ಹೇಳ್ತಿ? ಅದಕ್ಕೆ ಹಂಗೆ ಅನಿಸ್ಬಿಡ್ತಲ್ಲ, ಅದಕ್ಕೆ ನಿಮ್ಮ ಮುಂದೆ ಹೇಳ್ಬೇಕಂದೆ. ಯಾಕೆ ಹಂಗೆ ಮಾಡ್ತಾರೆ, ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಈಗ ಆಗೈತೆ ಅಂದಮೇಲೆ ಗಂಡ ಹೆಂಡ್ತಿ ಚಂದ, ಗಂಡ ಹೆಂಡ್ತಿ ಮದುವೆ ಆಗೈತೆ ಅಂದಮೇಲೆ ಮುಗೀತು ಈಗ. ಅವ್ರಿಗೆ ಅವರೇ, ಅವ್ರಿಗೆ ಅವರೇ ಆಕಾರ. ಅದನ್ನೇ ಚಂದಾಗ ಇದ್ದು ಚಂದಾಗ ಇದ್ರೆ ಅವ್ರಕ್ಕಿಂತ ಚಂದ ಯಾರೂ ಇರಲ್ಲ. ಮತ್ತು ಚಂದ ಇರ್ರಿ ಎಲ್ಲರೂ. ಯಾಕೆ ಗಂಡನ ಮೇಲೆ ಹೆಂಡತಿ ಮನಸ್ಸು ಕೆಡಿಸ್ಕೊಂಡು, ಹೆಂಡ್ತಿ ಮೇಲೆ ಗಂಡ ಮನಸ್ಸು ಕೆಡಿಸ್ಕೊಂಡು ಯಾಕೆ ಇರ್ತೀರಿ? ಭಾಳ ದಿನದ ಅಲ್ಲದು. ಅದಕ್ಕೆ ಒಂದು ತಾಸಿನ ಸಿಟ್ಟು ಒಂದು ತಾಸಿಗೆ ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ದೂರ ಮಾಡ್ಕೋಬೇಕನ್ನೋ ಇಂಟೆನ್ಷನ್ ತಲೆಯಾಗ ಬರಬಾರ್ದು. ಅದ್ರ ಸಂಬಂಧ ಇದು ನನ್ನ ಮುಂದೆ ನಡೆದ ಘಟನೆ. ನನಗೆ ಒಬ್ರು ಹೇಳಿದರು, ಅವರು ಎಷ್ಟು ನೊಂದಿರಬಾರ್ದು, ಆ ಥರ ಎಷ್ಟು ಹೆಣ್ಮಕ್ಳು ನೊಂದಿರಬಾರ್ದು, ಎಷ್ಟು ಗಂಡ್ಮಕ್ಳು ನೊಂದಿರಬಾರ್ದು. ಯಾಕೆ ಎಲ್ಲರ ಜೀವನನೂ ಚಂದೇ ಇರಲ್ಲ. ಅದಕ್ಕೆ ಚಂದ ಇಲ್ಲ ಅಂದ್ರೆ ಚಂದ ಇಲ್ಲ ಅಂತ ಕೊರಗೋದಕ್ಕಿಂತ ಅದನ್ನು ಚಂದ ಮಾಡ್ಕೊಳಕ್ಕೆ ಟ್ರೈ ಮಾಡ್ಬೇಕಲ್ಲ ನಾವು. ಅದೇ ಅನ್ನಿಸ್ತು ನಿಮ್ಮ ಮುಂದೆ ಹೇಳ್ಬೇಕು ಹೇಳ್ಬೇಕು ಇದನ್ನಂತ. ಆಲ್ಮೋಸ್ಟ್ ಎಲ್ಲರೂ ನಮ್ಮ ವಿಡಿಯೋ ನೋಡೋರ್ಸ್ ಎಲ್ಲರೂ ಫ್ಯಾಮಿಲಿನೇ ನೋಡ್ತೀರಿ, ಗಂಡ ಹೆಂಡ್ತಿನೇ ಜಾಸ್ತಿ ನೋಡ್ತೀರಿ, ಹುಡುಗರು ಜಾಸ್ತಿ ನೋಡ್ತೀರಿ, ಸಣ್ಣ ಸಣ್ಣವ್ರು. ಅದ್ರ ಸಂಬಂಧ ಹೇಳ್ಬೇಕು ಅನ್ನಿಸ್ತಿದ್ದು, ಹೇಳ್ಬೇಕು ಹೇಳ್ಬೇಕು ಅನ್ಸಾಕತ್ತಿತ್ತು, ಅದಕ್ಕೆ ಹೇಳಿದೆ. ಅದಕ್ಕೆಲ್ಲರೂ ಜೀವನ ಭಾಳ ದಿನದ್ದಲ್ಲ, ಚಂದಾಗಿರ್ರಿ, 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 ಚಂದಾಗಿರ್ರಿ. ಜೀವನದಾಗ ಕಷ್ಟ ಸುಖ ಯಾರಿಗಿರಲ್ಲ, ಎಲ್ಲರಿಗೂ ಇರ್ತಾವೆ. ದೇವರಿಗೂ ಕಷ್ಟ ಇರುತ್ತೆ. ಆದ್ರೆ ಇರುವಷ್ಟು ದಿನ ಮಸ್ತ್ ಮಜಾ ಮಾಡ್ಕೋತ, ನಕ್ಕೋತ, ನಗಸ್ಕೋತ ಚಂದಿರ್ರಿ, ಎಲ್ಲರ ಜೊತೆ ಚಂದಿರ್ರಿ. ದ್ವೇಷ ಇದು ಏನು ಭಾಳ ದಿನದ ಅಲ್ಲಿದು. ನಮ್ಮಷ್ಟಕ್ಕೆ ನಾವು ನಮ್ಮವ್ರ ಜೊತೆ ಚಂದಿದ್ರೆ ಸಾಕು. ಇಷ್ಟೆಲ್ಲ ಈ ಸದ್ ಎತ್ತಿಡ್ಬೇಕಂತ ನಾನು. ದೀಪ ಅವನಿಗೆ ಮನಗ್ಸಾಕತ್ತಾಳ, ಆಕಿ ಬಂದು ಇಡ್ಬೋದು, ಆದ್ರೆ ಅವ್ನಿಗೆ ಮನ್ಸಾಕತ್ತಾಳ. ನಾ ಇಡ್ತೀನಿ ಅಂತ ಹೇಳಲ್ಲ, ಈ ಸದ್ ನಾ ಅವನಿಗೆ ಮನಸ್ತೀನಿ, ಬಂದು ಇಡ್ಬೋದು. ಅಲ್ಲಿ ಬಿಡು, ನಾನೇ ಇಟ್ಬಿಡ್ತೀನಿ. ಪಾಪ ದೀಪ ಒಂದು ವಾರ ಆತು ಹೇಳಕತ್ತು, ತಲೆಗೆ ನವರತ್ನ ಹಸ್, ನವರತ್ನ ಹಸ್, ನವರತ್ನ ಹಸ್ ಅಂತ. ಇವತ್ತು ಅಂದಿನ ಅದನ್ನು ಒಂದು ಮೂರನೇ ವಾರ ಇದು. ನೆನಪಾಗವಲ್ತು ನನಗೆ, ಏನು ಬರುವಾಗ ಹಂಗೆ ಬಂದ್ಬಿಡ್ತೀನಿ. ಅದಕ್ಕೆ ಇವತ್ತು ನೆನಪು ಮಾಡಿ ಇಲ್ಲ ಅಲ್ಲಿ ಇವತ್ತು ತರ್ತಿದ್ದಿಲ್ಲ, ಅಲ್ಲಿ ಹೋಗಿಂದ ಫೋನ್ ಹಚ್ಚಿ ಹೇಳಿಲ್ಲ ಪಾಪ, ಇವತ್ತಾರ ತೊಂಬರ್ತಿಲ್ಲ ನೋಡಂತ. ಅದಕ್ಕೆ ಮಕ್ಕೊಂಡ. ಹ್ಞೂ.
ಹ್ಞೂ.
ನೋಡ್ರಿ, ಇದು ಸಕ್ಕರೆ, ಇದು ಸಕ್ಕರೆ. ಒಂದು ಹಿಂದಿ ಸಾಂಗ್ ಆಡ್ತೀವಿ ನೋಡ್ರಿ, ದೀಪ ಆಡ್ತಾಳ. ಅದು ಮುಂದಿಂದ ಮೇಲ್ ವರ್ಷ ಏನೈತೆ ನಾನು ಹಾಡ್ತೀನಿ. ಸುಮ್ಮನೆ ನಂದು ಲೈನ್ ಅಷ್ಟೇ ಕೇಳ್ರಿ, ನೀವು ವಾಯ್ಸ್ ಕೇಳ್ಬೇಡ್ರಿ. ದೀಪಂದು ವಾಯ್ಸ್ ಕೇಳ್ರಿ.
ನಾನು ಹಿಂದಿ ನನಗ ಅರ್ಥ ಗೊತ್ತಾಗಲ್ಲ ಅದು. ಏನಾರ ಏನಾರ ಆಡ್ತೀನಿ ನಾನು.
ಇಲ್ಲ, ನಾ ಹೇಳ್ಕೊಡ್ತೀನಿ. ನಾ ಹಾಡ್ತೀನಿ, ನಾ ಹೇಳ್ತೀನಿ, ನೀ ಹಾಡು. ಹಿಂದಿ ಸಾಂಗ್ ಹಾಡು ಈ ಸಲ.
तेरी मेरी मेरी तेरी प्रेम कहानी है मुश्किल, दो लफ्जों में बयां ना हो पाए।
ओ पाए।
एक लड़का एक लड़की की प्रेम कहानी है मुश्किल।
एक लड़का एक लड़की की ये कहानी है नहीं।
एक लड़का एक लड़की की ये कहानी है नहीं,
दो लफ्जों में बयां ना हो पाए। तेरी मेरी मेरी तेरी प्रेम कहानी है मुश्किल, दो लफ्जों में बयां ना हो पाए। तुमसे दिल जो लगाया तो जहां मैंने पाया, कभी सोचा न था ये, कभी सोचा न था ये। मिलो
ನನಗೆ ಬರುದಿಲ್ಲ, ಅದಕ್ಕೆ ನೀ ಹೇಳು.
मिलो दूरो गसाया ಇದು.
यूं खुदा तेरे सवन तेरे ने जब कहीं वो सरे न सोना था। आ।
यूं खुदा तूने मुझे ऐसा ख्वाब दिखाया, जब हकीकत में उसे तोड़ना था। ಅಷ್ಟೇ. ಹೆಂಗಿತ್ತು ಹೇಳ್ರಿ. ಅದ್ರಾಗ ಇನ್ನೊಂದು ಲೈನ್ ಐತಿ. ಸಾರಾ ದಿನ್ ಬೀತ್ ಜಾ, ಬಿನ್ನಲ್ಲ, ಸಾರಾ ದಿನ್ ಬೀತ್, ಸಾರಾ ದಿನ್ ಬೀತ್ ಜಾಯೆ, ಸಾರಿ ರಾತ್ ಜಗಾಯೆ, बस ख्याल तुम्हारा लम्हा लम्हा तड़पाए, ये तड़प.
ತೆರೆ ನಡದಪ್ಪು ತೆರೆ ನರಸ.
ಆಯ್ತು, ನಾಷ್ಟ ಮಾಡೋಣ ಬರ್ರಿ. ನಾಷ್ಟಕ್ಕೈತಿ ಅವಲಕ್ಕಿ, ಹೋಳಿಗೆ, ಮೊಸರು, ಸ್ವೀಟಿಗೆ ಜಾಮೂನು. ಇವು 25 ಜಾಮೂನ್ ನಿನ್ನೆ ಸಂಜಿಕರ ಮಾಡಿ ಅದೇ ನಿನ್ನೆ ಸಂಜಿಕ್ ಮಾಡೀವಿ.
26. 20 ಖಾಲಿ.
ಮುಂಜಾನೆ ಅನ್ನೋದ್ರೊಳಗೆ ಖಾಲಿ, ಈಗ ಇವು ಖಾಲಿ.
ಫಸ್ಟ್.
ಸಬ್ಸ್ಕ್ರೈಬರ್ ಒಬ್ರು ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ಯಾರ, ದೀಪಾನ್ ಕೈಲಿ ಫೀಲಿಂಗ್ ಸಾಂಗ್ಸ್ ಹಾಡಿಸ್ರಿ, ತುಂಬ ಬೇಜಾರ ಯಾಕೋ ಗೊತ್ತಿಲ್ಲ, ಒಟ್ಟು ಸಾಂಗ್ ಹಾಡಿಸ್ರಿ ಅಂತ. ಅವ್ರಿಗೋಸ್ಕರ ಈ ಸಾಂಗ್. ವಾಟ್ಸಪ್ ಒಳಗೆ ಮೆಸೇಜ್ ನೋಡಿ ನಿಮ್ಮದು. ಈಗ ವಾಪಸ್ ವ್ಲಾಗ್ ನೋಡ್ತೀರಿ. ಈ ಸಾಂಗ್ ನಿಮ್ಮ ಸಂಬಂಧ, ಫೀಲಿಂಗ್ ಸಾಂಗ್.
ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ ಮಂಡಿ ಊರಿ ಮರುಗುತ್ತಿರೋ ಮನದ ನೋವು ಮನಮುಟ್ಟದೆ ಕೈಯ
ಕೈಯ ಮುಗಿವೇನ.
ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆ ಇರು, ಬಿಟ್ಟೋಗ್ಬೇಡ ನನ್ನ ಬಿಟ್ಟೋಗ್ಬೇಡ.
ಬಿಟ್ಟೋಗಲ್ಲ ನಾ ನಿನ್ನ.
ಇನ್ನೊಂದು ಅದ್ರಾಗ ಒಂದು ಪ್ಯಾರ ಐತೆ, ಅದ ಒಂದು.
ಹಾಡ್ದು ಹಾಡ್ತೆ.
ತಡಿ, ನಾನು ಸುಮಾರು. ಓ ನನ್ನ ದೇವತೆ, ಇರದೆ ನೀ ಜೊತೆ, ನೆರಳು ನನ್ ಜೊತೆ ಬರುತ್ತಿಲ್ಲ. ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಿಕೆ, ಹೃದಯ ಏತಕ್ಕೆ ನಿನಗಿಲ್ಲ. ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು, ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ ಬಿಟ್ಟೋಗ್ಬೇಡ, ನನ್ನ ಬಿಟ್ಟೋಗ್ಬೇಡ.
Wow, super. ಬಿಟ್ಟು ಹೋಗ್ತೀನಿ ಅಂತ ಹೇಳಲ್ಲ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ. ಕೆಲಸ ಜಾಸ್ತಿ ಅದು, ಟಕ್ ಟಕ್ ಕೆಲಸ ಮುಗಿಸ್ಕೋಬೇಕು ಭಾಳ ಅದು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗ್ ಒಳಗೆ ಶಿವ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. ಏನರ ಐಡಿಯಾ ಇದ್ರೆ ಕಮೆಂಟ್ ಮಾಡಿರಿ, ಯಾವ ವ್ಲಾಗ್ ಬೇಕು ನೆಕ್ಸ್ಟ್ ಅಂತ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ. Bye guys, love you.